ನಮ್ಮ Laxmi Hebbalkar ಬಾಯಿಯವರು ತೀವ್ರವಾಗಿ ಈ HDK ಕುಟುಂಬವನ್ನು ಅಥವಾ Revanna ನ ಕುಟುಂಬವನ್ನು ಅಥವಾ Prajwal Revanna ಕುಟುಂಬವನ್ನು ಅಥವಾ ಪ್ರಜ್ವಲ್ Revanna ನ ಕಟುವಾಗಿ ಟೀಕಿಸ್ತಾ ಇದ್ದಾರೆ. ಎಲ್ಲಿದ್ದಾರೆ ರೀ ಅವರು ಆದರ್ಶದ ಬಗ್ಗೆ ಮಾತಾಡುವಂಥವ್ರು ಅನ್ನುವಂಥ ಮಾತನ್ನು BJP ಮೇಲೆ ಸಹಿತ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇವ್ರಿಗೇನು ಇಲ್ವಾ? ಅನೇಕ ಪೊಲೀಸ್ ಅಧಿಕಾರಿಗಳೊಂದಿಗೆ ಅಷ್ಟೇ ಅಲ್ಲ, 300ರಿಂದ 400 ಜನ ಮಹಿಳೆಯರಿಗೆ, 15ರಿಂದ 50 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಇವರು ಅತ್ಯಾಚಾರ ಅನ್ಯಾಯ ಮಾಡಿದ್ದಾರೆ. ಇವ್ರಿಗೇನು ಶಿಕ್ಷೆ ಇಲ್ವಾ? ಇವರಿಗೆ FIR ಆಗೋದಿಲ್ವಾ? ಅಷ್ಟೇ ಅಲ್ಲ, ದೇವೇಗೌಡರು ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಒಂದನೇ ಆರೋಪಿ ಆದಂಥ ನಮ್ಮ HD Revanna, ಎರಡನೇ ಆರೋಪಿ ಆದಂಥ Prajwal Revanna, ಇವ್ರ ಬಗ್ಗೆ ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ JDS? ಇಡೀ ಹೆಣ್ಣು ಕುಲಕ್ಕೆ ಒಂದು ಅಪಮಾನವಾಗುವಂಗೆ ಬಿಹೇವ್ ಮಾಡಿದಂಥವ್ರ ಮೇಲೆ ಇನ್ನೂ ಕರುಣೆ ಯಾಕೆ ಯಾಕೆ ಅಂಥೇಳಿ ಪ್ರಶ್ನೆ ಮಾಡ್ತಾ ಅವ್ರನ್ನ ಯಾಕೆ ಉಚ್ಚಾರಿಸ್ತಾ ಇಲ್ಲ JDSನಿಂದ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಧ್ವನಿ ಕೇಳಿ ಏನೋ ನಮ್ಮ HD ದೇವೇಗೌಡರು ಆ ಇಬ್ಬರನ್ನು ಪಕ್ಷದ ಉಚ್ಚಾಟನೆ ಮಾಡಿದ್ದಾರೆ ಅಂತ ಇತ್ತೀಚಿನ ವರದಿಗಳು ಬರ್ತಾ ಇದ್ದಾವೆ. ಕೊನೆಗೆ ಉಚ್ಚಾಟನೆ ಆದ್ರ ಇಬ್ಬರು. ಪದೇ ಪದೇ ಭಾರತೀಯರನ್ನು ಮೋಸ ಮಾಡಲಿಕ್ಕೆ ಆಗಲ್ಲ ರೀ ಮೋದಿಯವರ. ನೀವು ಒಮ್ಮೆ ಮಾಡಬಹುದು, ಎರಡು ಸಲ ಮಾಡ್ಬೋದು, ಮೂರು ಸಲ ಮಾಡ್ಬೋದು. ಈ ಮೂರನೇ ಸಲ ಜನ ನಿಮ್ಮನ್ನು ನಂಬುವುದಿಲ್ಲ ರೀ. ಯಾಕೆಂದರೆ ಭಾಳ ಸುಳ್ಳು ಹೇಳಬಾರ್ದು, ಸುಳ್ಳನ್ನು ನಿಮ್ಮ ಬದುಕನ್ನು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು ರೀ ಮೋದಿ ಅವರು. ಎಷ್ಟು ಸುಳ್ಳು ಹೇಳ್ತಾ ಇದ್ದೀರಿ ನೀವು? ಯಾಕಪ್ಪ ಅಂತಂದ್ರೆ ನೀವು ಯಾವ ನೈತಿಕತೆ ನಮ್ಮನ್ನು ಓಟ್ ಕೇಳಕ್ಕೆ ಬರ್ತಾ ಇದ್ರಿ ಇಲ್ಲೇ ಕರ್ನಾಟಕ ಅಂತೇಳಿ ಸಿದ್ದರಾಮಯ್ಯನವರು ರಭಸದಿಂದ ಆವೇಶದಿಂದ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಸೋತು ಹೋಗಿಬಿಟ್ಟಿದ್ರಿ. 15 ಲಕ್ಷ ರೂಪಾಯಿ ಪಾಪ ಬಡವ್ರಿಗೆ ಕೊಡಲಿಲ್ಲ, 2 ಕೋಟಿ ಉದ್ಯೋಗ ನೀವು ಕೊಡಲಿಲ್ಲ, ಎಷ್ಟು ಇಲ್ಲ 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 ಅಂತೇಳಿ ಸಿದ್ದರಾಮಯ್ಯನವರು ನೇರವಾಗಿ ಮೋದಿಯವ್ರ ಮೇಲೆ ಅಟ್ಯಾಕ್ ಮಾಡ್ತಾ ನಮ್ಮ ಈ ಕ್ಷೇತ್ರದ ಏನಪ್ಪ ಅಂದ್ರೆ ರಾಜಶೇಖರ್ ಹಿಟ್ನಾಳ್ರ ಮತ ಕೊಡ್ರಿ, ಇದು ಮತ ಕೊಡೋದ್ರಿಂದ ಇಲ್ಲಿ ಒಂದು ಯೋಗ್ಯ ಪ್ರಾಮಾಣಿಕವಾದ ಆಡಳಿತವನ್ನು ತರೋದಕ್ಕೆ ನಮಗೆಲ್ಲ ಸಾಧ್ಯ ಆಗ್ತದೆ. ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೇ ನಾವು ಗ್ಯಾರಂಟಿಗಳನ್ನು, ಅದು 25 ಗ್ಯಾರಂಟಿಗಳು, 5 ನ್ಯಾಯಗಳನ್ನು ನಾವು ಒದಗಿಸಲಿಕ್ಕೆ ಸಾಧ್ಯದ, ಸಾಮಾಜಿಕ ನ್ಯಾಯಗಳನ್ನು. ಅದಕ್ಕೆ ನಾವು ಈ ಸಲ ದಯವಿಟ್ಟು ನಮ್ಮನ್ನು ನಂಬ್ರಿ ನಂಬ್ರಿ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಜನ ನಂಬ್ತಾರಾ? ಏನು ರೀ ಚಿಕ್ಕಬಳ್ಳಾಪುರ ರಣ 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 ಅನ್ಲಿಕತ್ತಿದ್ರು ಬಿಸಿಲಿನಿಂದ. ಸೌತೆಕಾಯಿ ಎಷ್ಟು ತೆಗೆದ್ರಲ್ಲ, 15 ರೂಪಾಯಿಗೆ ಒಂದು ಸೌತೆಕಾಯಿ ಕೇಳಿರಿ ನೀವೆಲ್ಲರೇ. ಹಾಂ, ಯಾಕಂದ್ರೆ ಅಲ್ಲಿ ನೀರು ಇಲ್ಲ, ಮತ್ತೇನಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಒದ್ದಾಟ, ಈ ಬಿಸಿಲಿಗಾಗಿ ಜನ ನೊಂದು ಇದ್ದಾರೆ. ಹೀಗಾಗಿ ಅಲ್ಲಿ ಸೌತೆಕಾಯಿ ಡಿಮಾಂಡ್ ಭಾಳ ಆಗಿಬಿಟ್ಟದ್ರಿ. ನೋಡ್ರಿ ಇಲ್ಲಿ 15 ರೂಪಾಯಿಗೆ ಒಂದು ಸೌತೆಕಾಯಿ ಕೊಡ್ತಾ ಇದ್ದಾರೆ ಅಂದ್ರೆ ಅದು ನೀವು ತೊಗೊಂಡ್ರೆ ತೊಗೋರಿ, ಬಿಟ್ಟರೆ ಬಿಡ್ರಿ. ಮಾರಾಟಕ್ಕೆ ಅಂದ್ರೆ ಮಾರ್ಕೆಟ್ದಲ್ಲಿ ಸಿಗ್ತಾನೆ ಇಲ್ಲ, ಇವತ್ತು ಬರ್ತಾನೆ ಇಲ್ಲ. ಯಾಕಂದ್ರೆ ನೀರಿಲ್ಲದಕ್ಕಾಗಿ, ಮಳೆ ಇಲ್ಲದಕ್ಕಾಗಿ ರೈತ ಅದನ್ನು ಬೆಳೀತಾ ಇಲ್ಲ. ಆದರೂ ಸಹಿತ ದಿನನಿತ್ಯ ಏನಿಲ್ಲಪ್ಪ ಅಂತಂದ್ರೆ ಅಲ್ಲೇ 3,000ರಿಂದ 4,000ರಿಂದ 5,000 ಮೂಟೆ, ಅಂದ್ರೆ ಚೀಲಗಳಷ್ಟು ಸೌತೆಕಾಯಿ ಮಾರಾಟ ಆಗ್ಲಿಕ್ಕತ್ತದವಂತ. ಆ ಸೌತೆಕಾಯಿ ಬೇಡಿಕೆ ಸಿಕ್ಕಾಪಟ್ಟೆ ಅದ. ನಿಮ್ಮಲ್ಲಿ ಏನಾರು ಇದ್ರೆ ನೋಡ್ರಿ, ಹೋಗಿ ಮಾರ್ಕೊಂಬರ್ರಿ. ಇದೇ ಸಂದರ್ಭದಲ್ಲಿ ರೈತರಿಗೆ ಒಂದು ಸ್ವಲ್ಪ ಲಾಭ ಆದರೂ ಆದೀತಂತ ಅಲ್ಲಿಯ ಏನಪ್ಪ ಅಂದ್ರೆ ಗ್ರಾಹಕರು ಕೇಳ್ತಾ ಇದ್ದಾರಂತ. ಹೋಗ್ತೀನಿ ನಾನು ರೈತರು ಇಲ್ಲಿಂದ ಅಲ್ಲಿಗೆ.